ನಮ್ಮ ಸಂಸ್ಥೆ GL ಆಚಾರ್ಯ ಜ್ಯುವೆಲ್ಲರ್ಸ್ ಏನಿದೆ ಅದು ಪುತ್ತೂರಿನಲ್ಲಿ ಒಳ್ಳೆ ಗ್ರಾಹಕರ ಸಪೋರ್ಟ್ ಸಿಕ್ಕಿತು, ಒಳ್ಳೆ ಬೆಂಬಲ ಸಿಕ್ಕಿತು, ವ್ಯವಹಾರ ವೃದ್ಧಿ ಆಗ್ತಾ ಹೋಯಿತು. ಆದರೆ 89ರವರೆಗೆ ಕೂಡ ನಾವು ಅದೇ 100 ಸ್ಕ್ವೇರ್ ಫೀಟಿನ ಅಂಗಡಿಯಲ್ಲೇ ವ್ಯವಹರಿಸ್ತಾ ಇದ್ದೆವು. ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಆಗ ಬೇರೆ ಅಂಗಡಿ ಮಾಡಬೇಕು, ಇನ್ನು ಬೇರೆ ಸ್ವಲ್ಪ ಇದನ್ನು ಬೆಳೆಸಬೇಕು ಈ ಸಂಸ್ಥೆಯನ್ನು ಅಂತ ಹೇಳೋ ದೃಷ್ಟಿಯಿಂದ 89ರಲ್ಲಿ ಮುಖ್ಯ ರಸ್ತೆಯಲ್ಲಿ GL complex ಅಂತ ಹೇಳೋ ಒಂದು ಕಟ್ಟಡ ಕಟ್ಟಿದೆವು. ಅದರಲ್ಲಿ ಬರೇ ನಮ್ಮ ಚಿನ್ನದ ವ್ಯವಹಾರ ಮಾತ್ರ ಅಲ್ಲ, ಪುತ್ತೂರಿನ ಆ ಸಮಯದ ಅಗತ್ಯತೆಯಾದ ಒಂದು ಒಳ್ಳೆ ಸರ್ವಸುಸಜ್ಜಿತ ಲಾಡ್ಜಿಂಗ್ ಮಾಡಬೇಕು, ಹೋಟೆಲ್ ರಾಮ ಅಂತ ಹೇಳುವ ಹೆಸರಿನಲ್ಲಿ ಅದನ್ನು ಕೂಡ ಪ್ರಾರಂಭ ಮಾಡಿದೆವು. ಇನ್ನು ನಾವು ಬ್ರಾಂಚ್ ಮಾಡಬೇಕು, ಬರೇ ಪುತ್ತೂರಿಗೆ ಸೀಮಿತಗೊಳಿಸಿದ್ರೆ ಸಾಲದು ಅಂತ ಹೇಳುವ ದೃಷ್ಟಿಯಿಂದ 2007ರಲ್ಲಿ ನಮ್ಮ ಪ್ರಥಮ ಬ್ರಾಂಚ್ ಹಾಸನದಲ್ಲಿ, ಆಮೇಲೆ ಮುಂದುವರಿಯುತ್ತಾ 2012ರಲ್ಲಿ ಸುಳ್ಯದಲ್ಲಿ ವ್ಯವಹಾರವನ್ನು ಪ್ರಾರಂಭ ಮಾಡಿದೆವು. ಆಗ ನನ್ನ ಎರಡನೇ ಮಗ ಸುಧರ್ಣ ಕೂಡ ವ್ಯವಹಾರಕ್ಕೆ ಸೇರಿದ್ದರು. ಹಾಗೆ 2017ರಲ್ಲಿ ಕುಶಾಲನಗರದಲ್ಲಿ ಇನ್ನೊಂದು ಬ್ರಾಂಚ್ ಮಾಡಿದೆವು. ಹಾಗೆ ಈಗ 4 ಬ್ರಾಂಚ್ಗಳಿವೆ. ಇನ್ನು ಇದರ ಒಟ್ಟಿಗೆ ಕಟ್ಟಡ ನಿರ್ಮಾಣ ಕ್ಷೇತ್ರ, ಇದಕ್ಕೆ ಕೂಡ ನಾವು ಸ್ವಲ್ಪ ಅಂದರೆ ಒಂದು ಡೈವರ್ಸಿಫಿಕೇಶನ್ ಅಂತ ಹೇಳ್ತೇವಲ್ಲ, ಸ್ವಲ್ಪ ಒಂದೇ ವ್ಯವಹಾರದಲ್ಲಿ ಇನ್ನೊಂದು ವ್ಯವಹಾರ ಸ್ವಲ್ಪ ಬೇಕು ಅಂತ ಹೇಳುವ ದೃಷ್ಟಿಯಿಂದ GL properties ಹೇಳುವ ಒಂದು ಸಂಸ್ಥೆಯಲ್ಲಿ ಕಟ್ಟಡ ನಿರ್ಮಾಣವನ್ನು ಮಾಡುವುದಕ್ಕೆ ಸಮೇತ ಕೈ ಹಾಕಿದ್ದೇವೆ. ಈಗ ಒಂದು ಪುತ್ತೂರಿನಲ್ಲಿ ಒಂದು ಮಾಲ್ ಬೇಕು ಅಂತ ಹೇಳಿ ಒಂದು ಜನರ ನಿರೀಕ್ಷೆ ಇದೆ. ಯಾಕೆಂದರೆ ಪುತ್ತೂರು ನಿಮ್ಗೆ ಗೊತ್ತೇ ಇದೆ, ಒಂದು ಕಮರ್ಷಿಯಲ್ ಟೌನ್ ಬೆಳೀತಾ ಇದೆ, ವ್ಯವಹಾರವೂ ಜಾಸ್ತಿ ಆಗ್ತಾ ಇದೆ. ಜನರ ನಿರೀಕ್ಷೆಗಳು ಕೂಡ ಈಗ ಯಂಗರ್ ಜನರೇಷನ್, ಆಸ್ಪಿರೇಷನಲ್ ಜನರೇಷನ್, ಇವರಿಗೆ ನಿರೀಕ್ಷೆ ಇದೆ. ತುಂಬ ಜನ ಹೇಳ್ತಾರೆ ಮಾಲ್ ಆಗ್ತಾ ಇದೆಲ್ಲ ಚೆನ್ನಾಗಿ ಒಳ್ಳೇದಾಯಿತು, ನಮಗೆಲ್ಲ ತುಂಬ ನಿರೀಕ್ಷೆ ಇದೆ ಅಂತ. ಹಾಗೆ ಒಂದು ಮಾಲನ್ನು ಕಟ್ತಾ ಇದ್ದೇವೆ, GL1. ಇದು 1957ರಲ್ಲಿ ಪುತ್ತೂರಿನಲ್ಲಿ ಕೋರ್ಟ್ ರಸ್ತೆಯಲ್ಲಿ ಒಂದು ಚಿಕ್ಕ 100 ಸ್ಕ್ವೇರ್ ಫೀಟಿನ ಅಂಗಡಿಯೊಂದಿಗೆ ಈ ಪಯಣ ಪ್ರಾರಂಭವಾಗಿದೆ. ನನ್ನ ತಂದೆಯವರು ಮೂಲತಃ ವ್ಯವಹಾರಸ್ಥ ಕುಟುಂಬವೇ. ನನ್ನ ಅಜ್ಜ ಮರದ ವ್ಯಾಪಾರ ಮಾಡ್ತಾಯಿದ್ರು. ಆದರೆ ತಂದೆಯವರು ಸ್ವಲ್ಪ ಭಿನ್ನವಾಗಿ ಅವರ ಸೋದರ ಮಾವನೊಂದಿಗೆ ಈ ವ್ಯವಹಾರದಲ್ಲಿ ಟ್ರೈನಿಂಗ್ ತಗೊಂಡು ಒಂದು ದಶಕಕ್ಕಿಂತ ಜಾಸ್ತಿ ಟ್ರೈನಿಂಗ್ ಪಡೆದು ಪುತ್ತೂರಿನಲ್ಲಿ ಬಂದು ಅದನ್ನು ಪ್ರಾರಂಭ ಮಾಡಿದರು ಈ ಸಂಸ್ಥೆಯನ್ನು. ಅವರು ಸ್ವಂತ ಹೆಸರಿನಲ್ಲಿ GL ಆಚಾರ್ಯ ಜ್ಯುವೆಲ್ಲರ್ಸ್ ಸಂದರ್ಭದಲ್ಲಿ ಪ್ರಾರಂಭ ಮಾಡಿದರು. ಸುಮಾರು 1974ಕ್ಕೆ ನನ್ನ ಡಿಗ್ರಿ ಆದ ನಂತರ ನಾನು ಈ ವ್ಯವಹಾರ ಕ್ಷೇತ್ರಕ್ಕೆ ಜಾಯ್ನ್ ಆದೆ ತಂದೆಯವರೊಟ್ಟಿಗೆ. ತಂದೆಯವರು ಹೇಳಿದರು, ನೀವು ಇನ್ನು ವ್ಯವಹಾರ ಕ್ಷೇತ್ರಕ್ಕೆ ಬಾ, ನೀನು ಕೂಡ ಇನ್ನು ಬೇರೆ ಉದ್ಯೋಗ ಅರಸಿಕೊಂಡು ಹೋಗೋದು ಬೇಡ ಅಂತ ಹೇಳುವ ದೃಷ್ಟಿಯಲ್ಲಿ ನಾನು ಇದರಲ್ಲಿ ಜಾಯ್ನ್ ಆದೆ. ಸುಮಾರು 1980ರ ಹೊತ್ತಿಗೆ ಸಾಧಾರಣ ಇದರ ಮುಂದಾಳತ್ವವನ್ನು ಪಡ್ಕೊಂಡೆ ಅಂತ ಹೇಳ್ಬೋದು, ಚುಕ್ಕಾಣಿ ಹಿಡಿದೆ ಅಂತೇಳಿ ಹೇಳ್ಬೋದು.
ಹೀಗೆ ಇದು ಬೆಳೀತಾ ಬಂತು. 84ರಲ್ಲಿ ನನ್ನ ದೊಡ್ಡಪ್ಪನೊಟ್ಟಿಗೆ ಸೇರಿ, ದೊಡ್ಡಪ್ಪ ತಂದೆಯವರು ಮತ್ತು ನಾನು, ದೊಡ್ಡಪ್ಪನ ಮಗ, ಇವರು ಸೇರಿಕೊಂಡು ನಾವು ಮಂಗಳೂರಿನಲ್ಲಿ ಲಕ್ಷ್ಮೀದಾಸ್ ಜ್ಯುವೆಲ್ಲರ್ಸ್ ಅಂತ ಹೇಳುವ ಒಂದು ಸಂಸ್ಥೆಯನ್ನು ಸಹ ಪ್ರಾರಂಭ ಮಾಡಿದೆವು. ನಮ್ಮ ಸಂಸ್ಥೆ GL ಆಚಾರ್ಯ ಜ್ಯುವೆಲ್ಲರ್ಸ್ ಏನಿದೆ ಅದು ಪುತ್ತೂರಿನಲ್ಲಿ ಒಳ್ಳೆ ಗ್ರಾಹಕರ ಸಪೋರ್ಟ್ ಸಿಕ್ಕಿತು, ಒಳ್ಳೆ ಬೆಂಬಲ ಸಿಕ್ಕಿತು, ವ್ಯವಹಾರ ವೃದ್ಧಿ ಆಗ್ತಾ ಹೋಯಿತು. ಆದರೆ 89ರವರೆಗೆ ಕೂಡ ನಾವು ಅದೇ 100 ಸ್ಕ್ವೇರ್ ಫೀಟಿನ ಅಂಗಡಿಯಲ್ಲೇ ವ್ಯವಹರಿಸ್ತಾ ಇದ್ದೆವು. ತುಂಬ ಕಷ್ಟ ಅನ್ನಿಸ್ತಾ ಇತ್ತು. ಆಗ ಬೇರೆ ಅಂಗಡಿ ಮಾಡಬೇಕು, ಇನ್ನು ಬೇರೆ ಸ್ವಲ್ಪ ಇದನ್ನು ಬೆಳೆಸಬೇಕು ಈ ಸಂಸ್ಥೆಯನ್ನು ಅಂತ ಹೇಳೋ ದೃಷ್ಟಿಯಿಂದ 89ರಲ್ಲಿ ಮುಖ್ಯ ರಸ್ತೆಯಲ್ಲಿ GL complex ಅಂತ ಹೇಳೋ ಒಂದು ಕಟ್ಟಡ ಕಟ್ಟಿದೆವು. ಅದರಲ್ಲಿ ಬರೇ ನಮ್ಮ ಚಿನ್ನದ ವ್ಯವಹಾರ ಮಾತ್ರ ಅಲ್ಲ, ಪುತ್ತೂರಿನ ಆ ಸಮಯದ ಅಗತ್ಯತೆಯಾದ ಒಂದು ಒಳ್ಳೆ ಸರ್ವಸುಸಜ್ಜಿತ ಲಾಡ್ಜಿಂಗ್ ಮಾಡಬೇಕು, ಹೋಟೆಲ್ ರಾಮ ಅಂತ ಹೇಳುವ ಹೆಸರಿನಲ್ಲಿ ಅದನ್ನು ಕೂಡ ಪ್ರಾರಂಭ ಮಾಡಿದೆವು. ಮುಖ್ಯವಾಗಿ ನಮಗೆ ನಮ್ಮ ಶೋರೂಮ್ ಬೆಳೆಸಬೇಕಿತ್ತು, ಅದು ಸ್ವಲ್ಪ ದೊಡ್ಡ ಶೋರೂಮಿಗೆ ಬಂತು ಈ ಬಿಲ್ಡಿಂಗ್ನಲ್ಲಿ 89ರಲ್ಲಿ. ಮತ್ತು ಇನ್ನೂ ನಮ್ಮ ವ್ಯವಹಾರ ವೃದ್ಧಿಗೆ ಇದು ಕಾರಣ ಆಯಿತು. ಹಾಗೆ ಬೆಳೀತಾ ಬಂತು. ನಾನು ಹೇಳಿದೆ ಅಲ್ಲ, ಹಾಗಾಗಲಿ ಒಳ್ಳೆ ಗ್ರಾಹಕರ ಬೆಂಬಲ ಸಿಕ್ಕಿದೆ ಪುತ್ತೂರಿನಿಂದ. ಸಾಮಾಜಿಕವಾಗಿ ಕೂಡ ನಮ್ಮ ತಂದೆಯವರು ತುಂಬ ಸಕ್ರಿಯರಾಗಿದ್ದರು. ಯಾಕೆಂದರೆ ನಾನು ವ್ಯವಹಾರಕ್ಕೆ ಸೇರಿದ ನಂತರ ಅವರಿಗೆ ಅದಕ್ಕೆ ಸ್ವಲ್ಪ ಹೆಚ್ಚಿನ ಸಮಯ ಕೊಡಲಿಕ್ಕೆ ಆಯಿತು. ಅವರು ಬೇರೆ ಬೇರೆ ಇದರಲ್ಲಿ ಧಾರ್ಮಿಕ ಕ್ಷೇತ್ರ ಇರ್ಬೋದು, ಇನ್ನು ವಿದ್ಯಾಕ್ಷೇತ್ರ ಇರ್ಬೋದು, ಎಲ್ಲದರಲ್ಲಿ ಕೂಡ ಅವರು ಸಕ್ರಿಯರಾಗಿದ್ದರು. ಹಾಗಾಗಿ ಈ ವ್ಯವಹಾರ ಬೆಳೀತಾ ಬಂತು. ಮತ್ತೆ ಮುಂದುವರಿಸುತ್ತಾ ಇನ್ನು ನಾವು ಬ್ರ್ಯಾಂಚ್ ಮಾಡಬೇಕು, ಬರೀ ಪುತ್ತೂರಿಗೆ ಸೀಮಿತಗೊಳಿಸಿದರೆ ಸಾಲದು ಅಂತ ಹೇಳುವ ದೃಷ್ಟಿಯಿಂದ 97ರಲ್ಲಿ ನಮ್ಮ ಪ್ರಥಮ ಬ್ರ್ಯಾಂಚ್ ಹಾಸನದಲ್ಲಿ. ಆಗ ನನ್ನ ಮಕ್ಕಳು ಕೂಡ ನನ್ನೊಟ್ಟಿಗೆ 97 ಅಲ್ಲ, ಸಾರಿ, 2007ರಲ್ಲಿ ನನ್ನ ದೊಡ್ಡ ಮಗ ಕೂಡ ಆಗ ವ್ಯವಹಾರ ಕ್ಷೇತ್ರ ಬಂದಿದ್ದ, ಲಕ್ಷ್ಮೀಕಾಂತ್ ಕೂಡ. ಆಗ ಅದನ್ನು ಪ್ರಾರಂಭ ಮಾಡಿದೆವು ಅಲ್ಲಿ ಹಾಸನದಲ್ಲಿ. ಅದು ಪ್ರಥಮ ಬ್ರ್ಯಾಂಚ್. ಆಮೇಲೆ ಮುಂದುವರಿಯುತ್ತಾ 2012ರಲ್ಲಿ ಸುಳ್ಯದಲ್ಲಿ ವ್ಯವಹಾರವನ್ನು ಪ್ರಾರಂಭ ಮಾಡಿದೆವು. ಆಗ ನನ್ನ ಎರಡನೇ ಮಗ ಸುಧರ್ಣ ಕೂಡ ವ್ಯವಹಾರಕ್ಕೆ ಸೇರಿದ್ದ. ಹಾಗೆ 2017ರಲ್ಲಿ ಕುಶಾಲನಗರದಲ್ಲಿ ಇನ್ನೊಂದು ಬ್ರ್ಯಾಂಚ್ ಮಾಡಿದೆವು. ಹಾಗೆ ಈಗ 4 ಬ್ರ್ಯಾಂಚ್ಗಳಿವೆ. ದೇವರ ದಯದಿಂದ ವ್ಯವಹಾರ ಚೆನ್ನಾಗಿ ನಡೀತಾ ಇದೆ. ಇನ್ನು ಇದರ ಒಟ್ಟಿಗೆ ಕಟ್ಟಡ ನಿರ್ಮಾಣ ಕ್ಷೇತ್ರ, ಇದಕ್ಕೆ ಕೂಡ ನಾವು ಸ್ವಲ್ಪ ಅಂದರೆ ಒಂದು ಡೈವರ್ಸಿಫಿಕೇಷನ್ ಅಂತ ಹೇಳ್ತೇವಲ್ಲ, ಸ್ವಲ್ಪ ಒಂದೇ ವ್ಯವಹಾರದಲ್ಲಿ ಇನ್ನೊಂದು ವ್ಯವಹಾರ ಸ್ವಲ್ಪ ಬೇಕು ಅಂತ ಹೇಳುವ ದೃಷ್ಟಿಯಿಂದ GL properties ಹೇಳುವ ಒಂದು ಸಂಸ್ಥೆಯಲ್ಲಿ ಕಟ್ಟಡ ನಿರ್ಮಾಣವನ್ನು ಮಾಡುವುದಕ್ಕೆ ಸಮೇತ ಕೈ ಹಾಕಿದೆವು. ಫಸ್ಟಿಗೆ ಇಲ್ಲಿ ರಾಧಾಕೃಷ್ಣ ಬಿಲ್ಡಿಂಗ್ ಅಂತ ಒಂದು ಚಿಕ್ಕ ಬಿಲ್ಡಿಂಗ್ ಕಟ್ಟಿದ್ದೆವು. ಆಮೇಲೆ ಒಂದು GL trade centre ಅಂತೇಳಿ ಒಂದು ಬಿಲ್ಡಿಂಗ್ ಕಟ್ಟಿದ್ದೆವು. ಈಗ ಒಂದು ಮಾಲ್ ಮಾಡ್ತಾ ಇದ್ದೇವೆ. ಅಂದು ಯಾವ ರೀತಿ GL complex ಮಾಡಿ ಹೋಟೆಲ್ ರಾಮ ಮಾಡಿದೆವು, ಆ ಟೈಮ್ನಲ್ಲಿ ಲಾಜಿಂಗ್ನ ಅಗತ್ಯ ಇತ್ತು. ಈಗ ಒಂದು ಪುತ್ತೂರಿನಲ್ಲಿ ಒಂದು ಮಾಲ್ ಬೇಕು ಅಂತೇಳಿ ಒಂದು ಜನರ ನಿರೀಕ್ಷೆ ಇದೆ. ಯಾಕೆಂದರೆ ಪುತ್ತೂರು ನಿಮ್ಗೆ ಗೊತ್ತೇ ಇದೆ, ಒಂದು ಕಮರ್ಷಿಯಲ್ ಟೌನ್ ಬೆಳೀತಾ ಇದೆ, ವ್ಯವಹಾರವೂ ಜಾಸ್ತಿ ಆಗ್ತಾ ಇದೆ, ಜನರ ನಿರೀಕ್ಷೆಗಳು ಕೂಡ ಈಗ ಯಂಗರ್ ಜನರೇಷನ್, ಆಸ್ಪಿರೇಷನಲ್ ಜನರೇಷನ್, ಇವರಿಗೆ ನಿರೀಕ್ಷೆ ಇದೆ. ತುಂಬ ಜನ ಹೇಳ್ತಾರೆ ಮಾಲ್ ಆಗ್ತಾ ಇದೆಯಲ್ಲ, ಚೆನ್ನಾಗಿ ಒಳ್ಳೆಯದಾಯಿತು, ನಮಗೆಲ್ಲ ತುಂಬ ನಿರೀಕ್ಷೆ ಇದೆ ಅಂತೇಳಿ. ಹಾಗೆ ಒಂದು ಮಾಲನ್ನು ಕಟ್ತಾ ಇದ್ದೇವೆ, GL1 ಹೇಳುವ ಹೆಸರಿನಲ್ಲಿ ಒಂದು ಮಾಲ್ ಕಟ್ತಾ ಇದ್ದೇವೆ. ಹೀಗೆ ಕಟ್ಟಡ ಕ್ಷೇತ್ರದಲ್ಲಿ ಕೂಡ ಇದರೊಂದಿಗೆ ಸ್ವಲ್ಪ ಮಟ್ಟಿಗೆ ಹಾಸನ, ಮಂಗಳೂರು, ಹೀಗೆ ಇಲ್ಲಿ ಕೂಡ ಸ್ವಲ್ಪ ರಿಯಲ್ ಎಸ್ಟೇಟ್ ಕ್ಷೇತ್ರದಲ್ಲಿ. ಅದೇ ರೀತಿ ಪುತ್ತೂರಿನಲ್ಲಿ ಒಂದು ಅಪಾರ್ಟ್ಮೆಂಟ್ ಆಗ್ತಾ ಇದೆ, ಅದು joint venture, GL Keerthana Pearl City ಅಂತ ಹೇಳುವ ಒಂದು ಅಪಾರ್ಟ್ಮೆಂಟ್ ಕಟ್ತಾ ಇದ್ದೇವೆ ಪುತ್ತೂರಿನಲ್ಲಿ. ಈ ರೀತಿ ವ್ಯವಹಾರ ನಡೀತಾ ಇದೆ. ಇದು ನನಗೆ ಬಂದದ್ದು ಹೇಗೆ ಅಂದರೆ ತಂದೆಯವರಿಂದ. ಯಾಕೆಂದರೆ ನಾನು ಅದನ್ನು ನೋಡ್ತಾ ಬೆಳೆದವ. ಅವರಿಗೆ ವ್ಯವಹಾರಕ್ಕೆ ಎಷ್ಟು ಸಮಯ ಕೊಡ್ತಿದ್ರ ಅಷ್ಟೇ ಸಮಯ ಅವರು ಸಾಮಾಜಿಕ ಕ್ಷೇತ್ರದಲ್ಲಿ ಸಹ ಕೊಡ್ತಾಯಿದ್ರು. ಸಾಧಾರಣ ಇಲ್ಲಿ ಎಷ್ಟೋ ಆ ಸಮಯದಲ್ಲಿ ದೇವಸ್ಥಾನಗಳ ಜೀರ್ಣೋದ್ಧಾರ ಇರ್ಬೋದು, ಎಲ್ಲದಕ್ಕೂ ಅವರು ಭಾಗವಹಿಸ್ತಾ ಇದ್ದರು. ಆರ್ಥಿಕವಾಗಿಯೂ ಅವರಿಂದಾಗುವಷ್ಟು ಕೈಲಾದಷ್ಟು ಇದು ಮಾಡ್ತಾಯಿದ್ರು, ಸಹಕಾರ ಕೊಡ್ತಾಯಿದ್ರು. ಮತ್ತು ಅದೇ ರೀತಿ ನಿಮ್ಮ ಎಜುಕೇಷನ್ ಫೀಲ್ಡಿನಲ್ಲಿ ಕೂಡ ಇಲ್ಲಿ ಆಗ ಪುತ್ತೂರು ಎಜುಕೇಷನ್ ಸೊಸೈಟಿ ಅಂತ ಇತ್ತು, ಅದರ ಮುಂದಾಳತ್ವ ವಹಿಸ್ತಾ ಇದ್ದರು ಅವರು. ಅವರು ರಾಮ್ ಭಟ್ರು ಎಲ್ಲ ಒಂದೇ ಸಮಯದವರು, ಅವರೆಲ್ಲ ಸೇರಿಕೊಂಡು ಈ ಸಂಸ್ಥೆಯನ್ನು ಕೂಡ ಬೆಳೆಸುವಲ್ಲಿ ಅವರ ಪಾಲಿತ್ತು. ಇದನ್ನೆಲ್ಲ ನೋಡ್ತಾ ನೋಡ್ತಾ ನನಗೂ ಕೂಡ ಇದು ನಾವು ಕೇವಲ ಗಳಿಸಿದರೆ ಸಾಲದು, ಗಳಿಸಿದನ್ನು ಮತ್ತೆ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಅಂತ ಹೇಳ್ತಾರಲ್ಲ, ಅದೇ ರೀತಿ ನಾವು ಸಮಾಜದಿಂದಲೇ ಪಡ್ಕೊಳ್ಳೋದು, ಇದು ಸಮಾಜಕ್ಕೊಂದಷ್ಟು ಕೊಡಬೇಕು ಅಂತ ಹೇಳುವ ಆ ದೃಷ್ಟಿಕೋನ ಬಹುಶಃ ಅದು ಸ್ವಾಭಾವಿಕವಾಗಿ ಬಂತು ಅಂತ ಅನ್ನಿಸ್ತದೆ ಹಿರಿಯರನ್ನು ನೋಡ್ತಾ. ಹಾಗಾಗಿ ನಾನು ಕೂಡ ಇಲ್ಲಿ ನಾನು ಸ್ವಲ್ಪ ಯಂಗರ್ ಡೇಸ್ನಲ್ಲಿ ಇಲ್ಲಿ ರೋಟ್ರಾಕ್ಟ್ ಕ್ಲಬ್ ಅಂದರೆ ರೋಟರಿ ಕ್ಲಬ್ಬಿನ ಯೂತ್ ವಿಂಗ್ ಅಂತ ಹೇಳ್ಬೋದು. ಇಲ್ಲಿ ಪುತ್ತೂರಿನಲ್ಲಿ ಪ್ರಥಮ ಪ್ರಾರಂಭ ಮಾಡುವಲ್ಲಿ ನಾನಲ್ಲಿ ಅದರಲ್ಲಿ ಭಾಗವಹಿಸಿದ್ದೇನೆ. ಪ್ರಥಮ ವರ್ಷ ಕಾರ್ಯದರ್ಶಿಯಾಗಿ, ಎರಡನೇ ವರ್ಷ ಅಧ್ಯಕ್ಷನಾಗಿ ಇದರಲ್ಲಿ ರೋಟ್ರಾಕ್ಟ್ ಕ್ಲಬ್ನಲ್ಲಿ ಕೆಲವು ವರ್ಷ ಅದರಲ್ಲಿ ಸೇವೆ ಸಲ್ಲಿಸಿದೆ. ಹಾಗೆ ರೋಟರಿ ಕ್ಲಬ್ ಪುತ್ತೂರಿನಲ್ಲಿ ಸೇರಿಕೊಂಡ ಮೇಲೆ ರೋಟರಿ ಕ್ಲಬ್ನಲ್ಲಿ 97-98 ಸಾಲಿನಲ್ಲಿ ಅಧ್ಯಕ್ಷನಾಗಿದ್ದೆ. ಆಗ ನಮಗೆ ಒಂದು ಒಳ್ಳೆಯ ಪ್ರಾಜೆಕ್ಟ್ ಮಾಡುವ ಒಂದು ಅವಕಾಶ ಸಿಕ್ಕಿತು. ಇಲ್ಲಿ ಬ್ಲಡ್ ಬ್ಯಾಂಕ್, ರಕ್ತನಿಧಿಯ ಒಂದು ಅತಿ ಅಗತ್ಯ ಇತ್ತು. ಆಗ ಮಂಗಳೂರು ಬಿಟ್ಟರೆ ಮತ್ತು ಮೈಸೂರು, ಇಲ್ಲಿ ಹೈವೇಲಿ ಎಲ್ಲಿಯೂ ಬ್ಲಡ್ ಬ್ಯಾಂಕ್ ಇಲ್ಲ. ಇದೊಂದು ಮಾಡಬೇಕು ಅಂತೇಳಿ ಪುತ್ತೂರಿನ ಕೆಲವು ಸಂಸ್ಥೆಗಳು ಕೆಲವು ಪ್ರಯತ್ನಗಳನ್ನು ಮಾಡಿದ್ದಿದ್ದೆ ಅದರ ಮೊದಲು. ಅದು ಬಹಳ ಕಷ್ಟ ಇತ್ತು. ಅದಕ್ಕೆ ತುಂಬ ಸಂಪನ್ಮೂಲ ಮಾತ್ರ ಅಲ್ಲ, ಅದಕ್ಕೆ ರೆಗ್ಯುಲೇಷನ್ಸ್, ಕಂಪ್ಲಯನ್ಸ್ ಕೂಡ ತುಂಬ ಅದೇ ರೀತಿ ಕಷ್ಟ ಇತ್ತು. ಸ್ಟೇಟ್ನಿಂದ ಲೈಸೆನ್ಸ್ ಪಡಿಬೇಕು, ಸೆಂಟರಿಂದ ಪಡಿಬೇಕು, ಈ ರೀತಿ ಎಲ್ಲ ತುಂಬ ಕೆಲಸ ಇತ್ತು ಅದರಲ್ಲಿ. ಆ ಪ್ರಾಜೆಕ್ಟ್ ಮಾಡುವ ಒಂದು ಅವಕಾಶ ಸಿಕ್ಕಿತು, ಅದು ಕೂಡ ಯಶಸ್ವಿಯಾಗಿ ಆಗಿದೆ. ಇವತ್ತದು ಬಹಳ ದೊಡ್ಡ ಮಟ್ಟಕ್ಕೆ ಬೆಳೆದಿದೆ. ಆವತ್ತೊಂದು ಚಿಕ್ಕ ರೀತಿಯಲ್ಲಿ ಪ್ರಾರಂಭ ಆದ್ದು, ಈಗ ಇನ್ನೂ ಬಹಳ ಬೆಳೆದಿದೆ ಅದು. ಅಂದರೆ ಅದು ರೋಟರಿ ಕ್ಲಬ್ಬಿನ ಇದರಲ್ಲಿ. ಹೀಗೆಲ್ಲ ಅವಕಾಶ ಸಿಕ್ಕಾಗೆಲ್ಲ ಏನು ಸಮಾಜಕ್ಕೆ ಸ್ಪಂದಿಸಲಿಕ್ಕೆ ಆಗ್ತದೆ. ಅದೇ ರೀತಿ ಈಗ ವಿದ್ಯಾವರ್ಧಕ ಸಂಘದಲ್ಲಿ ಹಾಗೆ ಪಾಲಿಟೆಕ್ನಿಕ್ನಲ್ಲಿ ನಾನು ಅಧ್ಯಕ್ಷನಾಗಿ ನನ್ನನ್ನು ನಿಯುಕ್ತಿಗೊಂಡೆ. ಆಗ ಅಲ್ಲಿ ಕೆಲಸ ಮಾಡ್ತಾಯಿದ್ದೆ. ಆಗ ಇಲ್ಲಿ ರಾಮ್ ಭಟ್ರ ಒಂದು ಕಲ್ಪನೆ ಇತ್ತು, ಎಂಜಿನಿಯರಿಂಗ್ ಕಾಲೇಜ್ ಆಗಬೇಕು ಪುತ್ತೂರಿಗೆ ಅಂತೇಳಿ. ಆಗ ಎಂಜಿನಿಯರಿಂಗ್ ಕಾಲೇಜ್ ಪ್ರಾರಂಭ ಮಾಡುವಾಗ ಕೂಡ ಅದರ ಸ್ಥಾಪಕ ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಅದು ಬಹುಶಃ 2000ನೇ ಇಸ್ವಿಯಲ್ಲಿ ಸುಮಾರು 15 ವರ್ಷ ಕಾಲ ಅದರಲ್ಲಿ ನಾನು ದುಡಿದೆ ಎಂಜಿನಿಯರಿಂಗ್ ಕಾಲೇಜಿನಲ್ಲಿ. ಮತ್ತು ಈಗಲೂ ಕೂಡ ವಿದ್ಯಾವರ್ಧಕ ಸಂಘದಲ್ಲಿ ಸಕ್ರಿಯವಾಗಿ ನಿರ್ದೇಶಕನಾಗಿ ಅದರ ಏನು ಸೆಂಟ್ರಲ್ ಕಮಿಟಿ ಇದೆ, ಪುತ್ತೂರು ಈಗ ವಿವೇಕಾನಂದ ವಿದ್ಯಾವರ್ಧಕ ಸಂಘ ಅಂತೇಳಿ ಮರುನಾಮಕರಣ ಆಗಿದೆ, ಇದರಲ್ಲಿ ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಪಕ್ಕದ ರಾಮಕುಂಜ ಇದೆ, ಅಲ್ಲಿ ರಾಮಕುಂಜೇಶ್ವರ ವಿದ್ಯಾವರ್ಧಕ ಸಭಾ ಅಂತೇಳಿದೆ, ಅದರಲ್ಲಿ ಕೂಡ ಉಪಾಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೇನೆ. ಹಾಗೆ ಸಮಾಜಮುಖಿ ಚಿಂತನೆ ಹಿಂದಿನಿಂದಲೇ ನಮ್ಮ ಪೂರ್ವಜರಿಂದಲೇ ಬಂತು. ಅದನ್ನು ಆದಷ್ಟು ಮಟ್ಟಿಗೆ ದೇವರು ಶಕ್ತಿ ಕೊಟ್ಟಷ್ಟು ಮುಂದುವರಿಸ್ತಾ ಇದ್ದೇನೆ.